ಹಾಯ್, ಹಲೋ, ನಮಸ್ಕಾರ. I P L twenty twenty five ಯಾವಾಗ ನಡೆಯುತ್ತೆ ಅಂತ ಸುಮಾರು ದಿವಸದ ಹಿಂದೆಯೇ ಗೊತ್ತಿತ್ತು. ಸುಮಾರು ಅಪ್ಡೇಟ್ಸ್ಗಳು ಬಂದಿತ್ತು. ಮಾರ್ಚ್ ಹದಿನೈದನೇ ತಾರೀಕು ನಡೆಯುತ್ತೆ, ಆವಾಗ ನಡೆಯುತ್ತೆ, ಇವಾಗ ನಡೆಯುತ್ತೆ ಅಂತ. ಬಟ್ ನಿನ್ನೆ ಒಫಿಷಿಯಲ್ ಆಗಿ I P L twenty twenty ಫೈವ್ನ starting date ಪ್ರಕಟ ಮಾಡಿದ್ರು. ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿಂದ I P L twenty twenty five ನಡೆಯುತ್ತೆ ಅಂತ ಒಫಿಷಿಯಲ್ ಅನೌನ್ಸ್ಮೆಂಟ್ ಆಯಿತು ನಿನ್ನೆ. ಮತ್ತು Women's Premier League twenty twenty five ಕೂಡ ಫೆಬ್ರವರಿ ಏಳನೇ ತಾರೀಕಿಂದ ಶುರು ಆಗುತ್ತೆ ಅಂತ ನಿನ್ನೆ ಅಪ್ಡೇಟ್ ಬಂತು. ನೋಡೋಣ, ಈ ಸಲ I P L twenty twenty five ಮತ್ತು W P L twenty twenty five ಹೇಗೆ ಹೇಗೆ ನಡೆಯುತ್ತೆ, ಯಾವ್ಯಾವ ಹೊಸ ರೆಕಾರ್ಡ್ಸ್ಗಳನ್ನು ಮಾಡುತ್ತೆ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ವ ಗೈಸ್? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.